ಯಾವತ್ತು ಗಂಗನಾಳ ಗ್ರಾಮದ ಎಲ್ಲ ದೇವರ ದೇವತೆಗಳ ದಿವ್ಯ ಸನ್ನಿಧಿಯಲ್ಲಿ ನಮಸ್ಕಾರವನ್ನು ಸಲ್ಲಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಇವತ್ತಿನ ಈ ಒಂದು ರಂಗಭೂಮಿಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ಪಂಚಪಕ್ಷಿ ಮಾರುತೇಶ್ವರ ಅರ್ಚಕರಾಗಿರ್ತಕ್ಕಂಥ ಮುತ್ತಣ್ಣ ಅರ್ಚಕರಿಗೂ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರನ್ನದು ಎಲ್ಲರಿಗೂ ಅವರ ಆತ್ಮಾಂತರಾತ್ಮಕ್ಕೆ ಶರಣು ಶರಣು ಅಂತ ಹೇಳ್ತಾ, ಈ ಒಂದು ಸಂಗೀತ ಬಳಗಕ್ಕೂ, ಎಲ್ಲ ಪ್ರೇಕ್ಷಕರಿಗೂ, ಈ ಒಂದು ನಾಟಕವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಇವತ್ತು ಅಲ್ಲಿಂದ ಇಲ್ಲಿವರೆಗೂ ಒಂದು ನಿರ್ದೇಶನವನ್ನು ನೀಡಿರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಅಯ್ಯಣ್ಣ ಮಾಸ್ಟರ್ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರ ಸಲ್ಲಿಸುತ್ತಾ, ಈಗ ಏನಿಲ್ಲ, ಈಗಾಗಲೇ ಯುವಕರು ಬಹಳ ಚೆಂದ ಮಾತಾಡಿದ್ದಾರೆ. ಒಟ್ಟು ಏನಪ್ಪ ಅಂದ್ರೆ ಕಲೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು, ಇಷ್ಟೇ ಒಂದು ಆಸೆ. ಯಾಕಂತಂದ್ರೆ ಪ್ರತಿ ವರ್ಷವೂ ಕೂಡ ಈ ಒಂದು ಗ್ರಾಮದಲ್ಲಿ ಇವತ್ತು ಕಲೆ ಬೆಳೆದು ಬರ್ತಕ್ಕಂಥ ಒಂದು ಹಾದಿ ಇದೆ. ಆದರೆ ಇವತ್ತು ಕವಿಗಳು ಏನು ಬರ್ದಾರ ಹೇಳಿದ್ರಲ್ಲ, ಕವಿ ತನ್ನ ಕಾಲ್ಪನಿಕವಾಗಿ ಬರೀತಾನ, ಯಾರ ಸ್ಟೋರಿನಲ್ಲ, ಇನ್ನೊಬ್ಬರದಲ್ಲ, ಏನಲ್ಲ. ಅದನ್ನ ಇವತ್ತು ನಮ್ಮ ಪ್ರತ್ಯಕ್ಷ ರಂಗಭೂಮಿಯ ಮೇಲೆ ಇವತ್ತು ನಮ್ಮ ಕಲಾವಿದರು ಪ್ರದರ್ಶನ ಮಾಡಿ ತೋರಿಸ್ತಾರ. ಅದರಂತೆ ಈಗ ಯುವಕರಾಗಲೇ ಹೇಳಿದಂತೆ ಒಳ್ಳೆಯದನ್ನ ಆರಿಸ್ಕೊಡ್ರಿ, ಕೆಟ್ಟದ್ದನ್ನ ಇಲ್ಲಿ ಬಿಡ್ರಿ. ಈ ಒಂದು ನಾಟಕ ಅಂತಂದ್ರೆ ಬರೀ ಮನರಂಜನೆಗಾಗಿ, ಸಂತೋಷಕ್ಕಾಗಿ ಅಲ್ಲ. ಇದರಲ್ಲಿ ತಿಳ್ಕೊಳ್ಳೋದು, ಬೆಳ್ಕೊಳ್ಳೋದು, ಆಮೇಲೆ ಈ ಸಂಗೀತ ಒಂದು ಕಲೆಯನ್ನ, ಈ ನಾಟಕ ರಂಗಭೂಮಿಯನ್ನ ಉಳಿಸ್ಕೊಂಡು ಹೋಗೋದು ನಮ್ಮ ನಿಮ್ಮೆಲ್ಲರ. ಇವತ್ತು ನೋಡಿ ಎಷ್ಟು ವಾತಾವರಣ ಚಲೋ ಇದೆ. ಎಲ್ಲರೂ ಶಾಂತ ರೀತಿಯಿಂದ ಕೇಳಿ, ಎಲ್ಲ ದಾನಕ್ಕಿಂತ ಸಮಾಧಾನ ಶ್ರೇಷ್ಠ ಅಂತ ಎಲ್ಲ ಈ ಕಲಾವಿದರಿಗೆ ತಮ್ಮ ಪ್ರೋತ್ಸಾಹ ನೀಡಿ ಆಶೀರ್ವದಿಸಿ, ಈ ಕಲೆ ಇವು ಪ್ರತಿ ವರ್ಷ ಹಿಂಗೆ ನಿಲ್ಲದಂತೆ ಪ್ರತಿ ವರ್ಷ ನಡೆಯಲಿ ಅಂತಕ್ಕಂಥ ಒಂದು ಆಶಯವನ್ನು ತಾವೆಲ್ಲರೂ ಆಶೀರ್ವದಿಸುತ್ತಾ, ಈ ಕಲೆಯನ್ನು ಉಳಿಸ್ರಿ, ಬೆಳೆಸ್ರಿ ಅಂತ ಹೇಳ್ತಾ, ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ನನ್ನೆರಡ ವಾಕ್ಪುಷ್ಪಗಳಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ರಂಗಭೂಮಿ.